ಒಂದ್ ಕಾಲದಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಮೂಲಕ ಬ್ಯುಸಿಯೆಸ್ಟ್ ನಟಿಯಾಗಿ ಬೆಳ್ಳಿ ಪರದೆಯ ವೀಕ್ಷಕರನ್ನ ಎಂಟರ್ಟೈನ್ ಮಾಡ್ತಿದ್ದಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Anjali ಅಮ್ಮ ಅವರು ಈಗ ಬ್ಯಾಕ್ ಟು ಬ್ಯಾಕ್ serials ಮೂಲಕ ಬ್ಯುಸಿಯೆಸ್ಟ್ ನಟಿಯಾಗಿ ಎಲ್ಲಾ ಚಾನೆಲ್ಸ್ ಗಳಲ್ಲೂ ಕೆಲಸ ಮಾಡ್ತಾ ಕನ್ನಡ ಕಿರುತೆರೆ ವೀಕ್ಷಕರನ್ನ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ವಸುದೈವ ಕುಟುಂಬದ ಜವಾಬ್ದಾರಿಯನ್ನ ತನ್ನ ಹೆಗಲ ಮೇಲೆ ಹಾಕೊಂಡು ನಾಲ್ಕು ಜನರ ಹೆಣ್ಣು ಮಕ್ಕಳ ಒಂದು ಜೀವನವನ್ನ ರೂಪಿಸೋದಕ್ಕೆ ಹೋರಾಡ್ತಾ ಇದ್ದಾರೆ. ಸೊ ಅವರ serial ಬಗ್ಗೆ ಆಗಿರ್ಬೋದು, ವಸುದೈವ ಕುಟುಂಬದ ಬಗ್ಗೆ ಆಗಿರ್ಬೋದು, ಏನ್ ಹೇಳ್ತಾರೆ ಅಂತ ಕೇಳೋಣ. ಅಮ್ಮ, ಮೊದಲನೇದಾಗಿ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ನಾನ್ ಚೆನ್ನಾಗಿದ್ದೀನಿ, ನೀವು?
ನಾನು ಸೂಪರ್ ಆಗಿದ್ದೀನಿ. ವಸುದೈವ ಕುಟುಂಬ ಸೆಪ್ಟೆಂಬರ್ ಹದಿನೈದರಿಂದ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ serial. ಸೊ ಅದರ ಜವಾಬ್ದಾರಿಯನ್ನ ನೀವು ಹೆಗಲ ಮೇಲೆ ಹಾಕೊಂಡಿದ್ರ, ಹೆಂಗಿದೆ ಆ ವೈಬ್ಸ್ ಎಲ್ಲ ಅಂತ?
ಚೆನ್ನಾಗಿದೆ. ಕಲಾವಿದರಿಗೆ ಒಂದೊಳ್ಳೆ ಪ್ರೊಡಕ್ಷನ್ನು, ಒಂದೊಳ್ಳೆ ಕತೆ, ಒಂದೊಳ್ಳೆ ಚಾನಲ್ಲು ಇದೆಲ್ಲ ಸಿಗೋದು ಒಂದು ಲಕ್ ಅನ್ಸುತ್ತೆ. ಆ ಅದೃಷ್ಟ ನನಗೆ ಸಿಕ್ಕಿದೆ. ಸ್ಟಾರ್ ಸುವರ್ಣದಲ್ಲಿ ಒಂದೊಳ್ಳೆ ಪಾತ್ರದಲ್ಲಿ ಬರಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದೆ. ಸೊ ರಾಘವೇಂದ್ರ ಸ್ವಾಮಿ ಆಶೀರ್ವಾದದಿಂದ ಸ್ಟಾರ್ ಸುವರ್ಣದಲ್ಲಿ ಒಂದು ಒಳ್ಳೆ ಪಾತ್ರದಲ್ಲಿ, ಜನ ಮೆಚ್ಚುವಂಥ ಪಾತ್ರದಲ್ಲಿ, ಜನ ಯಾವ ಪಾತ್ರದಲ್ಲಿ ನನ್ನನ್ನು ನೋಡಬೇಕು ಅಂತ ಆಸೆ ಪಡ್ತಾರೋ ಅಂತ ಒಂದು ಪಾತ್ರದಲ್ಲೇ ನಾನು ಈ ಪದ್ಮ ಆಗಿ ವಸುದೇವ ಕುಟುಂಬದಲ್ಲಿ ಬರ್ತಾ ಇದ್ದೀನಿ. ಅವಿನಾಶ್ ಮಡದಿಯಾಗಿ ಪದ್ಮ ಆಗಿ ಬರ್ತಾ ಇದ್ದೀನಿ.
ವಸುದೈವ ಕುಟುಂಬದ ಈ ಒಂದು ತಾಯಿ ಪಾತ್ರವನ್ನ ಒಪ್ಕೊಳ್ಳೋದಕ್ಕೆ Anjali ಅವರು Anjali ಅವರು ಸಿಕ್ಕಿರುವಂತಹ ಮೇನ್ ಕಾರಣ ಏನು ಅಂತ?
ಇಲ್ಲ, ನನಗೆ ಪಾತ್ರ ಚೆನ್ನಾಗಿದ್ರೆ ನಾನು ಯಾವಾಗಲೂ ಯಾರಾದರೂ ನನಗೆ ಕಾಲ್ ಮಾಡಿದ ತಕ್ಷಣ ನಾನು ಫಸ್ಟ್ ಕೇಳೋದು, ನಾನು ಹೇಳ್ತಾ ಇರ್ತೀನಿ, ನಾನು ಪೇಮೆಂಟಲ್ಲಿ ಬೇಕಾದ್ರೆ ಸ್ವಲ್ಪ ಕಾಂಪ್ರಮೈಸ್ ಆಗ್ತೀನಿ, ನಾನು ಪಾತ್ರದಲ್ಲಿ ನಾನು ಕಾಂಪ್ರಮೈಸ್ ಆಗೋದೇ ಇಲ್ಲ. ಪೇಮೆಂಟ್ ಸ್ವಲ್ಪ ಆಚೆ ಈಚೆ ಅಂದರೂ ಓಕೆ, ಪರವಾಗಿಲ್ಲ, ನೋ ಪ್ರಾಬ್ಲಮ್, ಮಾಡೋಣ ಬಿಡು ಅಂತ ಅನ್ಕೊಳ್ತೀನಿ. ಬಟ್ ಪಾತ್ರ ಚೆನ್ನಾಗಿರ್ಬೇಕು ಅನ್ಕೋತೀನಿ. ಯಾಕಂದ್ರೆ ಒಂದು ಪಾತ್ರ ಆಚೆ ಈಚೆ ಆದ್ರೂ ಕೂಡ ನನಗೆ ಬೇಜಾರಾಗುತ್ತೆ ಆಕ್ಟ್ ಮಾಡ್ಬೇಕಂದ್ರೆ. ಕಲಾವಿದ್ರಿಗೆ ಅವ್ರ ಪಾತ್ರ ಖುಷಿ ಕೊಟ್ಟಿರ್ಬೇಕು ಅಭಿನಯಿಸ್ಬೇಕಾದ್ರೆ. ಇವಾಗ ನೀವು ಊಟ ಮಾಡ್ಬೇಕಾದ್ರೆ ನಿಮ್ಗೆ ಇಷ್ಟ ಆಗಿರೋ ಊಟ ಇದ್ರೆ ನಿಮ್ ಮುಖದ್ದು ಎಕ್ಸ್ಪ್ರೆಷನ್ನೇ ಬೇರೆ ಇರುತ್ತೆ, ನಿಮಗೆ ತೃಪ್ತಿ ಇರುತ್ತೆ ನಿಮ್ ಕಣ್ಣಲ್ಲಾಗ್ಲಿ ಮುಖದಲ್ಲಾಗ್ಲಿ. ಅದೇ ತರ ಕಲಾವಿದರಿಗೆ ಅವ್ರು ಅಭಿನಯಿಸುವಾಗ ಅವ್ರ ಪಾತ್ರ ತುಂಬಾ ಖುಷಿ ಕೊಡ್ಬೇಕು. ಆ ತರ ಒಂದ್ ಪಾತ್ರ ನಂಗೆ ಸ್ಟಾರ್ ಸುವರ್ಣದಿಂದ ಕಾಲ್ ಮಾಡಿ ಹೇಳಿದಾಗ, ನಂಗೆ ಮೊದ್ಲೆಲ್ಲ ಬಂದಾಗ ಪಾತ್ರ ಇಷ್ಟ ಆಗಿಲ್ಲ ಅಂತ ದೂರ ದೂರ ಇದ್ದೆ. ಸೊ ಇದಕ್ಕೆ ಕಾಲ್ ಮಾಡಿ ಹೇಳಿ ರೇಖಾ ಮ್ಯಾಮು ನಮ್ಮ ಪ್ರೊಡ್ಯೂಸರ್ ಕಾಲ್ ಮಾಡಿ ಕತೆ ಹೇಳಿದಾಗಂತೂ ನನಗೆ ಭಾರಿ ಖುಷಿ ಆಯ್ತು. ನನ್ನ ma'am, I am so lucky, ನಾನು ಇದನ್ನ ಮಾಡಿದ್ರೆ ಖಂಡಿತ ನಾನು ನೆಕ್ಸ್ಟ್ ಒಂದು ಜಾನಕಿ ಆಗ್ತೀನಿ ಅನ್ಸುತ್ತೆ. ಜಾನಕಿಯಾಗಿ, ಜಾನಕಿ ಅಂತ ಕರಿತಿದ್ರು ಪದ್ಮ ಅನ್ನೋ ಕರಿಯೋ ಮಟ್ಟಕ್ಕೆ ಬರುತ್ತೆ ಅಂತ. ಕತೆ ತುಂಬಾ ಚೆನ್ನಾಗಿದೆ, ಸನ್ನಿವೇಶಗಳು ಇಲ್ಲಿ ಇವಾಗವರೆಗೂ ಒಂದೊಂದು ಸೀನ್ಗಳು ಅಭಿನಯಿಸ್ತಾ ಇರೋದು ಈ ಪಾತ್ರ ಜನಕ್ಕೆ ತುಂಬಾ ಮುಟ್ಟುತ್ತೆ, ಈ ಸೀನ್ ಜನಕ್ಕೆ ತುಂಬಾ ಇಷ್ಟ ಆಗುತ್ತೆ, ಇದನ್ನ ಅವ್ರವ್ರ ಕುಟುಂಬಕ್ಕೆ ಹೋಲಿಸ್ಕೋತಾರೆ ಯಾರಾದ್ರೂ ಅಂತ ಪ್ರತಿ ಸೀನ್ಗಳು ಅಭಿನಯಿಸುವಾಗ ಅನ್ನಿಸ್ತಿದೆ. ಬಟ್ ನನಗಂತೂ ನಂಗೆ ನಂಗೆ ತುಂಬಾ ಖುಷಿ ಇದೆ ಈ ಪಾತ್ರದ ಬಗ್ಗೆ.
ರಿಯಲ್ ಲೈಫ್ ನಲ್ಲಿ ಇಬ್ರು ಹೆಣ್ಮಕ್ಳು, ರಿಯಲ್ ಲೈಫ್ ನಲ್ಲಿ ನಾಲ್ಕು ಜನ ಹೆಣ್ಮಕ್ಳು, ಹೆಂಗ್ ನಿಭಾಯಿಸ್ತೀರಾ? ಇನ್ನೂ ಒಂದ್ ಎರಡು ಹೆಣ್ಮಕ್ಳು ಯಾಡಾದ್ರಲ್ಲ ಇನ್ನೊಂದಿಬ್ರು ಅಂತ.
ಇಲ್ಲ, ನಂದು ನನ್ ನಿಜವಾದ ಕ್ಯಾರೆಕ್ಟರ್ ಹೇಗಿದೆ ಅಂದ್ರೆ, ಹತ್ತು ಜನ ಇದ್ರು ನಂಗೆ ನೋಡ್ಕೊಳಕ್ಕಾಗತ್ತೆ. ನನಗೆ ಮಕ್ಳು ಚಂದ ಕಾಣ್ಬೇಕು, ಓದ್ಕೋಬೇಕು, ಅವ್ರು ಚೆನ್ನಾಗಿ ಹೆಲ್ದಿಯಾಗಿ ಊಟ ಮಾಡ್ಬೇಕು, ಅವರು ಅವರು ಕೂದಲಿನ ಆರೋಗ್ಯ ನೋಡ್ಕೋಬೇಕು, ಮುಖದ್ ನೋಡ್ಕೋಬೇಕು, ಇಂಥದ್ನೆಲ್ಲ ನಾನು ತುಂಬಾನೇ ಬರೀ ನನ್ನ ಮಕ್ಳಿಗೆ ಅಲ್ಲ, ನನ್ನ ಫ್ರೆಂಡ್ ಮಕ್ಳಿಗೆ ಆಗ್ಲಿ ಎಲ್ಲಾರ್ಗು. ಈವನ್ ಸೆಟ್ಟಲ್ಲಿ ನಾನು ನೇತ್ರಾವತಿ ನನ್ನ ಮೊದಲನೇ ಬಣ್ಣ ಹಚ್ಚಿ serial ಕಮ್ ಬ್ಯಾಕ್ ಆದ್ಮೇಲೆ ಸಂತೋಷ್ ಗೌಡ ಅಂತ ಡೈರೆಕ್ಟ್ರು ಪಿ ಆರ್ ಕೆ ಪ್ರೊಡಕ್ಷನ್ದಲ್ಲಿ ಆಕ್ಟ್ ಮಾಡಿದ್ದು. ಅದ್ರಲ್ಲಿ ನಂಗೆ ಇಬ್ರು ಹೆಣ್ಮಕ್ಳು ಸಿಂಗಲ್ ಮದರ್ನದ್ರಲ್ಲಿ. ಆ ದಿನದಿಂದ ಇವತ್ವರೆಗೂ ನನ್ನ ಸೆಟ್ಟಲ್ಲಿ ಯಾರನ್ನೇ ನೋಡಿದ್ರು ಮಕ್ಳುಗಳಿಗೆ ನಮ್ಮ ಜರ್ನಿ ಹೇಗಿತ್ತು, ನಾವು ಹಿರಿಯ ನಟರ ಜೊತೆಗೆ ತಲೆ ತಗ್ಸಿ ಕೈ ಕಟ್ಟಿ ಹೆಂಗ್ ನಿಂತ್ಕೊಂಡ್ ಬದುಕಿದ್ವಿ, ಬಾಳದ್ವಿ, ಅಭಿನಯಿಸಿದ್ವಿ, ಊಟ ಏನ್ ಮಾಡ್ತಿದ್ವಿ, ಹೆಂಗ್ ನಡ್ಕೋತಿದ್ವಿ, ಯಾವ ಡೈರೆಕ್ಟರ್, ಅದನ್ನ ಅವತ್ತಿಂದ ಇವತ್ತವರೆಗೂ ಹೇಳ್ಕೊಂಡ್ ಬರ್ತಾನೆ ಇದೀನಿ. ಅದೇ ತರನೇ ಪಾಪ ಮಕ್ಳುಗಳು ಕೂಡ ಎಲ್ಲಾ ಮಕ್ಳು ನಾನು ಇವತ್ತವರೆಗೂ ಅಭಿನಯಿಸಿದ ಎಲ್ಲಾ ಮಕ್ಳುಗಳು ಅಷ್ಟೇ ಪ್ರೀತಿ ಕೊಟ್ಟಿದ್ದಾರೆ ನನಗೆ. ಅವ್ರ ಜೊತೆಲೆಲ್ಲ ಇರ್ಬೇಕಂದ್ರೆ ನಾನು ನನ್ನ ಕುಟುಂಬದಲ್ಲೇ ನನ್ನ ಮಕ್ಳ ಜೊತೆಲೇ ಇದ್ದೀನಿ ಅನ್ನೋಷ್ಟು ಖುಷಿ ಆಗುತ್ತೆ ನನಗೆ. ಇಷ್ಟ ನಂಗೆ ಹೆಣ್ಮಕ್ಳಂದ್ರೆ ಇಷ್ಟ. ನನ್ನ ಪ್ರಕಾರ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರ್ತಾರೆ. ಅವ್ರಿಗೆ ನೀವು ಒಂಚೂರು ಕೈ ಹಿಡಿದು ನಡೆಸಿ ಬೆನ್ ತಟ್ಟಿದ್ರೆ ಎಂತ ಸಾಧನೆ ಬೇಕಾದ್ರೂ ಅವ್ರು ಮಾಡ್ತಾರೆ. ಆ, ನಾವೆಲ್ಲ ನಮ್ಮ ಜೀವನದಲ್ಲಿ ನಮ್ಮ ಬದುಕನ್ನ ನಾವೇ ಕಟ್ಕೊಂಡು ಮುಂದೆ ಬಂದವರು. ಇವತ್ತು ನಮ್ಮ ಸ್ಟ್ರಗಲ್ ಅಲ್ಲಿ ನಾವೇ ಇರೋರು, ನಮ್ಮ ಜೀವನನ ರೂಪಿಸ್ಕೊಳ್ಳೋಕೆ ನಾವೇ ಪ್ರಯತ್ನ ಪಡ್ತಾ ಇರೋರು. ಅದರಿಂದ ನನಗೆ ಹೆಣ್ಮಕ್ಳು ಎಷ್ಟೇ ಇದ್ರು ನನಗೆ ಖುಷಿನೇ.
ಆ ಮೂವತ್ತು ವರ್ಷಗಳ ನಂತರ ಅವಿನಾಶ್ ಸರ್ ಕನ್ನಡ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದು, ಅವರ ಒಟ್ಟಿಗೆ ನೀವು ಸ್ಕ್ರೀನ್ ಶೇರ್ ಮಾಡ್ಕೊಳ್ತಾ ಇರುವಂತದ್ದು, ಅದು ಕೂಡ ಪೇರಾಗಿ ಹೆಂಗ್ ಅನ್ನಿಸ್ತಿದೆ?
ಆ, ಅವಿನಾಶ್ ಸರ್ ನಾನು ಮೂವತ್ತೆರಡು ವರ್ಷದಿಂದ ಆಕ್ಟ್ ಮಾಡಿದ್ವಿ ನಾವು. ಅಲ್ಲೇ ಒಂದ್ ಸ್ವಲ್ಪ ಸಿನಿಮಾಗಳಲ್ಲಿ ಮಾಡಿದ್ವಿ, ತುಳುನು ಮಾಡಿದ್ವಿ ನಾವಿಬ್ರು ಒಟ್ಟಿಗೆ. ಬಟ್ ಖುಷಿ ಆಯ್ತು ನನಗೆ. ಅವ್ರು ಹೇಳಿದ್ರು ನಿಮ್ ಜೋಡಿಯಾಗಿ ಅವಿನಾಶ್ ಅವ್ರು ಅಭಿನಯಿಸ್ತಾ ಇದ್ದಾರೆ ಅಂತ ಹೇಳಿದಾಗ ನನಗೆ ತುಂಬಾನೇ ಸಂತೋಷ ಆಯ್ತು ನನಗೆ. ಯಾಕಂದ್ರೆ ಆ, ನಾನು ಅವಾಗ್ಲೇ ಹೇಳ್ತಾ ಇದ್ದೆ, ವಿದ್ಯೆ ಜೊ ವಿದ್ಯೆ ಜೊತೆಗೆ ವಿನಯನೂ ಇರುತ್ತಂತೆ. ಯಾಕಂದ್ರೆ ಅವರು ತುಂಬಾ ವಿದ್ಯಾವಂತ, ಸರಸ್ವತಿ ಜೊತೆಲಿ ಇಟ್ಕೊಂಡ್ ಬಂದಂತವ್ರು. ಸೊ ಅವ್ರ ನಡವಳಿಕೆ ಆಗ್ಲಿ, ಅವ್ರ ಗುಣ ಆಗ್ಲಿ, ಅವರು ಡೈಲಾಗ್ ಹೇಳೋ ರೀತಿ ಆಗ್ಲಿ, ಸೆಟ್ಟಲ್ಲಿ ನಡ್ಕೊಳ್ಳೋದಾಗ್ಲಿ, ಹೆಣ್ಮಕ್ಳ ಜೊತೆ ಅವ್ರು ನಡ್ಕೊಳ್ಳೋ ರೀತಿ, ಹೇಳ್ಕೊಡೋದು, ಒಂದೊಂದು ಘಟನೆ ನಡೆದಾಗು ತುಂಬಾನೇ ಖುಷಿ ಆಗುತ್ತೆ. ಅಂಡ್ ಸ್ಟಾರ್ ಸುವರ್ಣದಲ್ಲಿ ಬರುವಾಗ ನಾನು ಅವ್ರ ಜೊತೆಲಿ ಅಭಿನಯಿಸ್ತಾ ಇರೋದು ಸುವರ್ಣ ಚಾನಲ್ ಅವ್ರಿಗೆ ನಾನು ಧನ್ಯವಾದನ ಹೇಳ್ತೀನಿ.
ನಾಲ್ಕು ಜನ ಹೆಣ್ಮಕ್ಳು, ನಿಮ್ಗೆ ಇಷ್ಟ ಆಗಿರುವಂತ ಹೆಣ್ಮಗು ಯಾರು ಅಂತ?
ಇಲ್ಲ, ನಮ್ಮ ತಾಯಿಗೆ ಯಾವ ಮಕ್ಳು ಇಷ್ಟ ಇಷ್ಟ ಇಲ್ಲ ಅಂತ ಹೇಳಿ ನಾನ್ ಸೆಟ್ಗೆ ಹೋದ್ಮೇಲೆ ಎಲ್ಲ ನನ್ಗೆ ಚೆನ್ನಾಗಿ ಹೊಡೆದಾಕ್ಬಿಡ್ತಾರೆ ಅಷ್ಟೇ. ಇಲ್ಲ, ಎಲ್ಲಾ ಹೆಣ್ಮಕ್ಳು ನನಗೆ ಖುಷಿ ಆಗುತ್ತೆ. ನಾನು ಮೊದಲನೇ ದಿನ ಬಂದಾಗೆ ಆಶ್ಚರ್ಯಪಟ್ಟೆ, ಅವರೆಲ್ಲ ನನಗೊಸಬ್ರು, ನಾನು ಇಲ್ದೇ ಇರ್ಬೋದು, ಬಟ್ ಪ್ರತಿ ಹೆಣ್ಮಕ್ಳು ಅವ್ರ ಪಾತ್ರನ ಅದ್ಭುತವಾಗಿ ತಗೊಂಡೋಗಿದ್ದಾರೆ. ನಾಲ್ಕು ಜನನು ಹೀರೋಯಿನ್ ತರನೇ, ನಾಲ್ಕು ಜನನು ಅವ್ರ ಪಾತ್ರನ ಅದ್ಭುತವಾಗಿ ತಗೊಂಡೋಗಿದ್ದಾರೆ, ಚೆನ್ನಾಗಿ ಅಭಿನಯಿಸ್ತಾರೆ. ಅಂಡ್ ಮಕ್ಳುಗಳಿಗೆ ಎಷ್ಟು ಟ್ಯಾಲೆಂಟ್ ಇದೆ ಅಂದ್ರೆ ಅವ್ರವರೇ ಬರ್ತಾರೆ, ಅವ್ರ ಬಟ್ಟೆಗಳನ್ನ ಅಷ್ಟು ಚಂದ ರೆಡಿ ಮಾಡ್ಕೊಂಡು ತರ್ತಾರೆ, ಸೀನ್ ಸೀನ್ಗೂ ಹಾಕೋತಾರೆ, ಒಬ್ರು ಸಹಾಯ ಕೇಳ್ಕೊಂಡು ಮಾಡ್ಕೊಂಡ್ ಮಾಡಲ್ಲ. ಡೈಲಾಗ್ಗಳು ಅಷ್ಟೇ ತುಂಬಾ ಬೇಗ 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 ಡೈಲಾಗ್ಸ್ಗಳು ತಗೊಂತಾರೆ. ಖುಷಿ ಆಗುತ್ತಪ್ಪ ಈಗಿನ ಮಕ್ಳು ನೋಡಿದ್ರೆ. ನಾವೆಲ್ಲ ಆಕ್ಟ್ ಮಾಡ್ಬೇಕಾದ್ರೆ ನಮ್ ಜೊತೆಲೇ ನಮ್ಮಮ್ಮ ಬರೋರು, ಇವಾಗಿನ ಮಕ್ಳು ಅವರೇ ಬಂದು ಅವ್ರ ಕಾಲ್ ಮೇಲೆ ಅವ್ರು ನಿಂತು ಅವ್ರು ಆಕ್ಟ್ ಮಾಡಿ ಬೆಳಿಗ್ಗೆ ಫೈವ್ ಓ ಕ್ಲಾಕ್ ಗಾಡಿ ಹತ್ತಾರೆ ಮಕ್ಳು, ರಾತ್ರಿ ಹತ್ತು ಗಂಟೆ ಮನೆ. ತುಂಬಾ ಅದ್ಭುತ, ಒಬ್ಬೊಬ್ರು ಅವ್ರ ಪಾತ್ರನ ತೂಗಿಸ್ಕೊಂಡು ಹೋಗಿದ್ದಾರೆ ತುಂಬಾ.
Anjali ಅಮ್ಮ ಅವರಿಗೆ ಟೈಮ್ ಸಿಗುತ್ತಾ ಅಂತ? ಯಾಕಂತಂದ್ರೆ ಯಾವ ಚಾನಲ್ ಹಾಕಿದ್ರು ಯಾವ serial ಹಾಕಿದ್ರು ಕೂಡ ನೀವೇ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರ್ತೀರಾ. ಸೊ ಹೆಂಗೆ ಟೈಮ್ ನ ಬ್ಯಾಲೆನ್ಸ್ ಮಾಡ್ತೀರಾ ಅಂತ?
ನಾನು ಅವಾಗ್ಲೇ ಹೇಳ್ತಾ ಇದ್ದೆ, ನಾವು ಮೂವತ್ತು ದಿನನೂ ಏನು ಕೆಲಸ ಮಾಡಲ್ಲ, ಅದೇ ತಪ್ಪು ತಿಳ್ಕೊತಾರೆ. ನಾನು ಡೇಟ್ ಏನ್ ಮಾಡ್ತೀನಿ, ಮೊದಲನೇನೆ ಮ್ಯಾನೇಜ್ ಮಾಡ್ತೀನಿ. ಡೇ ಒನ್ ಇಂದ ಮೇ ಬಿ ಮ್ಯಾನೇಜರ್ಗಳಿಗೆ ನಾನ್ ಕೊಡೋ ಅಷ್ಟು ಕಾಟ ಯಾರು ಕೊಡಲ್ಲ ಅನ್ಸುತ್ತೆ, ಯಾರು ಕೊಡೋದು. ಯಾಕಂದ್ರೆ ನನ್ಗೆ ಏನಕ್ಕೆ ಅವ್ರಿಗೆ ಅಷ್ಟು ಕಾಲ್ ಮಾಡ್ತೀನಿ ಅಂದ್ರೆ ನನ್ ತೊಂದರೆ ಆಗ್ಬಾರ್ದು ನನ್ನಿಂದ ಬೇರೆಯವ್ರು. ಅದಕ್ಕೆ ನಾನು ಇವ್ರು ಏನಾದ್ರು ಶೂಟಿಂಗ್ ಡೇಟ್ ಕೊಟ್ಟ ತಕ್ಷಣ ಅವ್ರಿಗೆ ಹೇಳ್ತೀನಿ, ನಿಮ್ದು ಎರಡು ದಿನ ನೀವು ಮಾಡಿ, ಟೂ ಡೇಸ್ ಇವ್ರು ಮಾಡ್ಲಿ, ತ್ರೀ ಡೇಸ್ ಅವ್ರು ಮಾಡ್ಲಿ, ಆ ಥರ ನಾನು ಕರೆಕ್ಟ್ ಮ್ಯಾನೇಜರ್ಗಳ ಹತ್ರ ನಾನು ಡೇಟ್ ಇದು ಮಾಡ್ಕೊಳ್ತೀನಿ, ಏನು ತೊಂದರೆ ಆಗದೆ ಇದ್ದಂಗೆ. ಬಟ್ ಇವಾಗ್ವರೆಗೂ ಇದು ನಾಲ್ಕನೇದು ಇವಾಗ ಶುರು ಆಗಿರೋದು. ಸೊ ಇವಾಗ್ವರೆಗೂ ಯಾವುದು ತೊಂದರೆ ಆಗಿಲ್ಲ, ನೀಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಇನ್ ಮುಂದೆನೂ ನೀಟಾಗಿ ನಡ್ಕೊಂಡು ಹೋಗೋಂಗೆ ನಾನು ನನ್ನ ಡೇಟ್ನ ಕರೆಕ್ಟಾಗಿ ಪ್ಲಾನ್ ಮಾಡ್ಕೋತೀನಿ. ಅಂದ್ರೆ ನನಗೆ ನನ್ನ ಸ್ವಂತ ನನ್ನ ಜೀವನ, ನನ್ನ ಹೊರಗಡೆ ಒಂದು ಯೋಗಾಗೆ ಹೋಗಕ್ಕಾಗ್ತಿಲ್ಲ, ಜಿಮ್ಗೆ ಹೋಗಕ್ಕಾಗ್ತಿಲ್ಲ, ಮನೇಲಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ, ಅದು ಸಿಕ್ತಿಲ್ಲ ಅಷ್ಟೇ. ಬಟ್ ನಾವ್ ಅನ್ಕೋತೀವಿ ಕೆಲಸ ಸಿಕ್ದಾಗ ಮಾಡೋಣ, ಫ್ರೀ ಆಗಿ ಇರ್ತೀವಿ ಪರವಾಗಿಲ್ಲ, ಯಾಕಂದ್ರೆ ಸರಸ್ವತಿ ಎಲ್ಲರಿಗೂ ಒಲ್ದು ಬರಲ್ಲ, ನಮ್ಗೆ ಅದೃಷ್ಟ ಸಿಕ್ತಾಗ ಅದನ್ನ ಮಾಡೋಣ ಅಂತ. ಅಂಡ್ ನಾನ್ ನಾನು ತುಂಬಾ ಖುಷಿ ಪಡ್ತೀನಿ, ನಾನು ನಾನು ಬಣ್ಣ ಹಚ್ಚಿ ಕೆಲಸ ಮಾಡೋದನ್ನ ನಾನು ತುಂಬಾ ಖುಷಿ ಪಡ್ತೀನಿ. ನಂಗೆ ಎಲ್ಲೂ ಸೋಂಬೇರಿ ಆಗ್ಬೇಕು, ಇಲ್ಲ ನಾನು ಮಾಡಲ್ಲ, ನಂಗೆ ಸುಸ್ತಾಗಿದೆ, ಆ ಥರ ನನ್ಗೆ ಅನ್ಸೋದೇ ಇಲ್ಲ. ಬಟ್ ಡೇಟ್ ಮಾತ್ರ ನಾನು ತುಂಬಾ ನೀಟಾಗಿ ಮ್ಯಾನೇಜ್ ಮಾಡ್ಕೋತೀನಿ.
ಆ ಸಾಕಷ್ಟು ವರ್ಷಗಳ ಒಂದು ಸಿನಿ ಪಯಣದಲ್ಲಿ Anjali ಅಮ್ಮ ಅವರ ಬ್ಯೂಟಿ ಸೀಕ್ರೆಟ್ ಏನು ಅಂತ?
ಏನು ಇಲ್ಲ, ನಾನು ಚೆನ್ನಾಗಿ ಮನೆ ಊಟ ಮಾಡ್ತೀನಿ. ನಾನು ನಂಗೆ ಹೊರಗಡೆ ಊಟ ಅಷ್ಟು ಕಮ್ಮಿ, ತುಂಬಾ ಅಂದ್ರೆ ತುಂಬಾನೇ ಕಮ್ಮಿ. ನಾನು ಮುದ್ದೆ, ನನಗೆ ಏನಾದ್ರೂ ಆಗ್ಲಿ ನಂಗೆ ಮುದ್ದೆ ಇರ್ಬೇಕು. ನಾನು ಫಸ್ಟು ಶೂಟಿಂಗ್ ಬುಕ್ ಆದ ತಕ್ಷಣ ನಾನು ಪ್ರೊಡ್ಯೂಸರ್ನ ಕೇಳ್ತಾ ಇರ್ತೀನಿ, ಸರ್ ಮುದ್ದೆ ಇದೆಯಲ್ವಾ ಸರ್ ಊಟಕ್ಕೆ ಅಂತ. ನನ್ಗೊಂದ್ ನನ್ಗೇನಿಲ್ಲ, ಮಧ್ಯಾಹ್ನ ಒಂದ್ ಮುದ್ದೆ, ಒಂದ್ ಸ್ವಲ್ಪ ಸೊಪ್ಪಿನ ಸಾರು, ಏನಾದ್ರೂ ಒಂದ್ ಸಾರುಗಳಿದ್ಬಿಟ್ಟು ಕೊಟ್ರೆ ಒಂದ್ ಸ್ವಲ್ಪ ಮೊಸರು ಅನ್ನ ತಿಂದ್ರೆ ಮುಗೀತು. ಏನು ನಾನು ಆ ಊಟ ಈ ಊಟ ಬೇಕು ಅಂತ ಏನ್ ಹೇಳಲ್ಲ. ಸೊ ನಾನು ಜಾಸ್ತಿ ಸೊಪ್ಪುಗಳು, ಹಣ್ಣುಗಳು ತುಂಬಾ ತಿಂತೀನಿ ನಾನು. ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆ ಥರ ಇಡ್ಲಿ ವಡೆ ಅವೆಲ್ಲ ಏನು ತಿನ್ನಕ್ಕೆ ಹೋಗಲ್ಲ. ಸ್ವಲ್ಪ ಹಣ್ಣುಗಳು, ಇದು ಸೊಪ್ಪು, ನೆಲ್ಲಿಕಾಯಿ ನಂದು ಅದೇ ಇರ್ಬೋದು. ನಾನು ಎವ್ರಿ ಡೇ ನಾನು ನೆಲ್ಲಿಕಾಯಿ ಮಾತ್ರ ಮಿಸ್ ಮಾಡಲ್ಲ. ನಾನು ನೆಲ್ಲಿಕಾಯಿ ಮಿಸ್ ಮಾಡದೆ ನನ್ ಕೊಬ್ಬರಿ ಎಣ್ಣೆ, ನನ್ಗೆ ಕೊಬ್ಬರಿ ಎಣ್ಣೆ ಇರ್ಲೇಬೇಕು ಮುಖಕ್ಕೆ. ಗಂಧ, ನನ್ ಗಂಧ ಅದು ಎಲ್ಲ ನನ್ ಬೆಳಿಗ್ಗೆ ಅದೆಲ್ಲ ನನ್ಗೆ ನನ್ನ ಮನೆದೇ ಮೇಯ್ನು. ಗಂಧ ಹಚ್ಕೋತೀನಿ, ಕೊಬ್ಬರಿ ಎಣ್ಣೆ ಎಲ್ಲ, ಕೊಬ್ಬರಿ ಎಣ್ಣೆ ತುಂಬಾ ಯೂಸ್ ಮಾಡ್ತೀನಿ ಮುಖಕ್ಕೆ, ಜಾಸ್ತಿ ಕೊಬ್ಬರಿ ಎಣ್ಣೆ ಬಳಸ್ತೀನಿ. ಅದು
ಅಮ್ಮ, ಈಗ ಸಾಕಷ್ಟು ವರ್ಷಗಳ ಒಂದು ಸಿನಿಮಾ ರಂಗದಲ್ಲಿ ಪಾತ್ರಕ್ಕೆ ತಕ್ಕಂಗೆ ಹೇರ್ ಸ್ಟೈಲ್ ಆಗಿರ್ಬೋದು ಎಲ್ಲ ಚೇಂಜ್ ಮಾಡ್ಕೋಬೇಕು. ನಿಮ್ಮ ಹೇರ್ ಕೇರ್ ರೊಟೀನ್ ಎಲ್ಲ ಹೆಂಗಿರುತ್ತೆ ಅಂತ?
ನನ್ಗೆ ಈಗ ಸೀರಿಯಲ್ಗಳು ಜಾಸ್ತಿ ಆದಾಗ ಆಗಲ್ಲ, ಇಲ್ಲ ಮನೇಲೇ ಇದ್ರೆ ಮೆಂತ್ಯ ಅಂಡ್ ದಾಸವಾಳದ ಹೂವನ ಎಲ್ಲ ಇದ್ ಮಾಡ್ಕೊಂಡು ಮೆಂತ್ಯನ ನೆನ್ಸಿಟ್ಬಿಟ್ಟು ರುಬ್ಬಿಟ್ಟು ಹಾಕೋತೀನಿ. ಆಮೇಲೆ ಫ್ಲಾಕ್ಸ್ ಸೀಡು, ಮೇಯ್ನು ಫ್ಲಾಕ್ಸ್ ಸೀಡ್ದು ಬೇಯಿಸ್ಬಿಟ್ಟು ಅದ್ರ ಕೂದ್ಲಿಗೆ ಹಚ್ಕೊಂತೀನಿ, ಮೊಸರು ಅದೆಲ್ಲ ಮಾಡ್ಕೊತೀನಿ. ಈಗಂದ್ರೆ ನನ್ಗೇನಾಗಿದೆ, ನನ್ನ ಪಾತ್ರಕ್ಕೆ ವಿಗ್ ಹಾಕಿ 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 ನನ್ಗೆ ವಿಗ್ ಹಾಕ್ತೆ ಇದನ್ನೇ ಮಾಡಿದ್ರೆ ಇಲ್ಲ ನೀವು ಹೆಂಗ್ ಕಾಣ್ಬಿಡ್ತೀರಾ ಲುಕ್ಕು, ಹೆಂಗ್ ಕಾಣ್ಬಿಡ್ತೀರಾ, ನೀವು ಕಾಣ್ಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ನನ್ಗೆ ವಿಗ್ ಹಾಕ್ಬಿಡ್ತಾರೆ ನನ್ಗೆ. ಅದರಿಂದ ನನ್ ಕೂದ್ಲು ಕೇರ್ ಮಾಡಕ್ ಇವಾಗ ಆಗ್ತಾನೆ ಇಲ್ಲ ಬಿಡಿ, ಟೋಟಲಿ ಆಗಲ್ಲ ನನ್ಗೆ. ಯಾಕಂದ್ರೆ ನನ್ ಕರೆಕ್ಟಾಗಿ ಒನ್ ವೀಕಲ್ಲಿ ನನ್ಗೆ ಎಲ್ಲಾ ಶೂಟಿಂಗ್ದು ರೊಟೀನ್ ಇರುತ್ತೆ. ಇವನ್ ಸಂಡೇನು ನಾನು ಎಷ್ಟೋ ದಿನ ನನ್ನ ಮನೇಲಿ ನೋಡೇ ಇಲ್ಲ ನನ್ನ ಸಂಡೇನ. ಇನ್ ನನ್ ಮಗಳನ್ನೇ ನಾನು ಫೋರ್ ಡೇಸ್ ಆದ್ಮೇಲೆ ನೋಡ್ತೀನಿ ಒಂದೊಂದ್ ಸರಿ ಯಾವತ್ತಾದ್ರೂ. ನಾನ್ ಬೆಳಗ್ಗೆ ಬರುವಾಗ ಮಲಗಿರ್ತಾಳೆ, ಸಂಜೆ ಹೋಗುವಾಗ ಮಲಗಿರ್ತಾಳೆ. ನನ್ಗೆ ಅದ್ ಆಗೋದೇ ಇಲ್ಲ ನನಗೆ. ಇರೋದ್ರಲ್ಲಿ ಯಾವಾಗ ಬೇಕು ಸಮಯ ಸಿಕ್ಕುತ್ತೋ ಮನೆಗೆ, ನಮ್ಮ ಮನೇಲಿ ಇರೋದಕ್ಕೆ ನಾನು ತುಂಬಾ ಪ್ರಾಮುಖ್ಯತೆ. ಅದೇ ಮನೆ ಫುಡ್ಡು, ಮನೇಲಿ ಕೇರ್ ಮಾಡೋದು, ನನ್ನ ಹೇರ್ ಬಗ್ಗೆ ಆಗ್ಲಿ, ಮನೇಲಿ ಏನೇನ್ ಸಂಬಂಧ ಮೊಸರು ಹಾಕೊಳ್ಳೋದು, ನಮ್ಮಮ್ಮ ನನ್ನ ನನ್ನ ಮಗಳು ಹೇಳ್ತಿದ್ರಮ್ಮ, ಒಂದಿನ ನಿನ್ ಮನೇಲಿದ್ರೆ ನನ್ ನಿನ್ ಫೇಸೇ ನೋಡಲ್ಲ ಅಮ್ಮ, ನಾನು ಯಾವಾಗ್ಲೂ ಒಂದ್ ಪ್ಯಾಕ್ ಹಾಕೇ ಇರ್ತೀಯ ನಿನ್ ಮುಖಕ್ಕೆ ಅಮ್ಮ, ನಾನು I want to see your real face ಅಂತ ನನ್ನ ಮಗಳೇ ಹೇಳ್ತಿರ್ತಾಳೆ ನನ್ಗೆ ಯಾವಾಗ್ಲೂ. ನಂಗೆ ಮನೇಲಿದ್ದಾಗ ಏನಾದ್ರೂ ಮಾಡ್ಕೋತಾ ಇರ್ತೀನಿ. ಬಟ್ ಎಷ್ಟು ಸಾಧ್ಯನೋ ಅಷ್ಟು ನಾನು ತುಂಬಾ ಆಕ್ಟಿವ್ ಆಗಿರೋಕೆ ಇಷ್ಟಪಡ್ತೀನಿ. ತುಂಬಾ ಲೇಸಿ ಆಗಂತೂ ನಾನು ಇರಲ್ಲ. ಆ, ಮನೇಲಿದ್ರೆ ನಾನು ಟೂ ಡೇಸ್ ಒನ್ಸ್ ಮಾಡ್ತೀನಿ. ಯಾಕಂದ್ರೆ ನಾನು ಜಿಮ್ಗೆ ಹೋಗೋದ್ರಿಂದ, ನಾನು ಯೋಗ ಎಲ್ಲ ಮಾಡೋದ್ರಿಂದ ಸ್ವೆಟ್ ಆಗ್ಬಿಡುತ್ತೆ ನನಗೆ. ಸೊ ಅದರಿಂದ ನಾನು ಒಂದು ಎವ್ರಿ ಟೂ ಡೇಸ್ ನಾನು ಇದು ಮಾಡ್ಕೊತೀನಿ.
ಆ, ಈಗ ಮೇಕಪ್ ಮಾಡಿ ಮಾಡಿ ಪಾತ್ರಕ್ಕೆ ತಕ್ಕಂಗೆ ಗಂಟೆಗಟ್ಟಲೆ ಮೇಕಪ್ ಕ್ಯಾರಿ ಮಾಡಿ ಮಾಡಿ ಎಷ್ಟು ಇದಾಗುತ್ತೆ ಅಂತಂದ್ರೆ ಸ್ಕಿನ್ ಎಲ್ಲ ಡ್ಯಾಮೇಜ್ ಆಗಿರುತ್ತೆ. So skin care routine beauty ಪಾರ್ಲರ್ಸ್ಗೆ ಹೆಚ್ಚಾಗಿ ಹೋಗ್ತಿರ್ತೀರಾ ಅಥವಾ ಹೋಮ್ ರೆಮಿಡೀಸ್ ಜಾಸ್ತಿ ಟ್ರೈ ಮಾಡ್ತಿರ್ತೀರಾ ಅಂತ?
ಇಲ್ಲ, ನಾನು ಇವತ್ವರೆಗೂ ನಾನು ಮನೆದೇ ಎಲ್ಲ ಈ ಕಡಲೆ ಹಿಟ್ಟು, ಮೊಸರು, ಇದು ನಿಮ್ಮೆಲ್ಲ ಮಾಡ್ಕೊತಿದ್ದೆ. ಈಗ ಫೆದರ್ ಟಚ್ಗೆ ಮೊನ್ನೆ ನನಗೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಅಂತ ಫೆದರ್ ಟಚ್ಗೆ ಹೋಗಿದ್ದೆ. ಅವರು ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಅವ್ರು ಅವ್ರ ಟ್ರೀಟ್ಮೆಂಟ್ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಈಗ ಒಂದು ತ್ರೀ ಮಂತ್ಸ್ ಅಲ್ಲಿ ಫೆದರ್ ಟಚ್ಗೆ ಹೋಗಿ ಅಲ್ಲೊಂದು ಟ್ರೀಟ್ಮೆಂಟ್ ತಗೊಂಡೆ ನಾನು. ಯಾಕಂದ್ರೆ ಈಗ ನಾನು ತುಂಬಾ ಮೇಕಪ್ ಮಾಡಿ ಮಾಡಿ ಬಿಸಿಲಲ್ಲಿದ್ದು ವಯಸ್ಸಿಂದು ಇದಕ್ಕೂ ಒಂದ್ ಸ್ವಲ್ಪ ಪಿಗ್ಮೆಂಟೇಶನ್ ಎಲ್ಲ ಬಂದಿದೆ ಇವಾಗ. ಯಾಕಂದ್ರೆ ನಾವು ವಾರದಲ್ಲಿ ಒಂದ್ ಎರಡ್ ಮೂರ್ ದಿನ ಆದ್ರೂ ಮುಖಕ್ಕೆ ಬಿಡು ಸಿಕ್ಬೇಕು. ನನ್ಗೆ ಬಿಡುವೇ ಇರಲ್ಲ. ಬೆಳಗ್ಗೆ ಸೆವೆನ್ ಓ ಕ್ಲಾಕ್ ಮೇಕಪ್ ಹಾಕಿದ್ರೆ ನಾನು ಮೇಕಪ್ ಒರ್ಸೋದೇ ಹತ್ತು ಗಂಟೆಗೆ, ರಾತ್ರಿ ಏಳು ಗಂಟೆಗೆ ಮುಖಕ್ಕೆ ಮೇಕಪ್ ಹಾಕಿದ್ರೆ ಬಿಡುವೆ ಸಿಕ್ಕಲ್ಲ. ಹೋಗ್ಲಿ, ನಾನು ನ್ಯಾಚುರಲ್ ಏನ್ ಮಾಡ್ಕೊಳಕ್ಕೂ ಆ ನನ್ ಮಗಳು ಹೇಳ್ತಿತ್ತಲ್ಲಮ್ಮ, ಬ್ರೀದ್ ಮಾಡ್ಬೇಕು ಸ್ಕಿನ್ ಅಂತ. ನಂಗೆ ನನ್ನ ಸ್ವಂತ ಸ್ಕಿನ್ ಬ್ರೀದ್ ಮಾಡಕ್ಕೂ ನಂಗೆ ಟೈಮ್ ಇಲ್ಲ. ಸೊ ಅದಕ್ಕೆ ಈಗ ಏನ್ ಮಾಡ್ತೀನಿ, ಅಷ್ಟು ಸಮಯ ಇಲ್ಲ ಅಂತ ಫ್ರೀ ಇದ್ದಾಗ ಫೆದರ್ ಟಚ್ಗೆ ಹೋಗ್ತೀನಿ ನಾನು.
ಈಗ ವರ್ಕೌಟ್ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರಿ, ಎಷ್ಟು ಅವರ್ಸ್ ವರ್ಕೌಟ್ ಮಾಡ್ತೀರಾ? ಅಂಡ್ ಬಿಫೋರ್ ವರ್ಕೌಟ್ ಏನೆಲ್ಲ ಫುಡ್ ಕ್ಯಾರಿ ಮಾಡ್ತೀರಾ, ಆಫ್ಟರ್ ವರ್ಕೌಟ್ ಏನೆಲ್ಲ ಫುಡ್ ತಗೊಳ್ತೀರಾ ಅಂತ?
ಆ, ನಾನು ಬೆಳಿಗ್ಗೆ ಎದ್ದ ತಕ್ಷಣ ಯಾವಾಗ್ಲೂ ನಾನು ಚಿಯಾ ಸೀಡ್ಸು ಅದೆಲ್ಲ ಇದೆಯಲ್ಲ, ಅದ್ರದ್ದು ನೀರು ಕುಡಿದ್ಬಿಡ್ತೀನಿ, ಒಂದು ಗ್ಲಾಸ್ ಕುಡಿದ್ಬಿಟ್ಟು ಆಮೇಲೆ ಡ್ರೈ ಫ್ರೂಟ್ಸ್ ನೆನ್ಸಿಟ್ಟಿರ್ತೀನಿ. ನನ್ನೊಂದು ಅಭ್ಯಾಸ ಇದೆ, ಬಾದಾಮು ಪಿಸ್ತಾ ಎಲ್ಲ ಅದೊಂದು ಸ್ವಲ್ಪ ತಿಂದು ಆಮೇಲೆ ಸ್ನಾನ ಎಲ್ಲ ಆದ್- ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ್ಮೇಲೆ ನನಗೆ ನೆಲ್ಲಿಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಬೂದ್ಗುಂಬಳಕಾಯಿ ಕುಡಿದ್ಬಿಟ್ಟು ಯೋಗ ನಂದು ಏಯ್ಟ್ ತರ್ಟಿಗೆ ಯೋಗ. ನಾನು ಆನ್ಲೈನ್ ಯೋಗ ತಗೋತೀನಿ ನಮ್ಮ ಮನೇಲಿನೇ. ಸೊ ಯೋಗ ಮಾಡ್ಕೊಳ್ ಮಾಡಿ ಆದ್ಮೇಲೆ ಎ ಬಿ ಸಿ ಜ್ಯೂಸ್ ಕುಡಿತೀನಿ ಬಂದು. ಯಾಕಂದ್ರೆ ನಂಗೆ ಬೆಳಿಗ್ಗೆ ಮೊದ್ಲಿಂದಾನು ಸ್ವಲ್ಪ ಬ್ರೇಕ್ಫಾಸ್ಟ್ ಅಭ್ಯಾಸ ಇಲ್ಲ ನನಗೆ, ಮನೆಯಲ್ಲೂ ನನ್ಗೆ ಅಭ್ಯಾಸ ಇಲ್ಲ, ಶೂಟಲ್ಲೂ ಇಲ್ಲ. ಎ ಬಿ ಸಿ ಜ್ಯೂಸ್ ಕುಡಿತೀನಿ ನಾನು. ಅದ್ ಕುಡ್ದಾದ್ಮೇಲೆ ಮಧ್ಯಾಹ್ನ ಒಂದು ಲೆವೆನ್ ಲೆವೆನ್ ಥರ್ಟಿ ಹಂಗೆ ಒಂದು ಟೆಂಡರ್ ಕೊಕೊನೆಟ್ ಎಳ್ನೀರ್ದು ಅದು ನಿಂಬೆಹಣ್ಣು ಹಿಂಡ್ಬಿಟ್ಟು ಅದೊಂದು ಕುಡಿತೀನಿ. ತುಂಬಾ ಹಸ್ವು ಅನ್ಸಿದ್ರೆ ಒಂದು ಸೌತೆಕಾಯಿ ತಿಂತೀನಿ ನಾನು. ಅದೇ ಬೆಳಿಗ್ಗೆ ಇದೇ ಮಾಡ್ಕೊಳ್ತೀನಿ. ನಮ್ ದಾಳಿಂಬೆ ಹಣ್ಣು, ಹಣ್ಣುಗಳು ತಿಂತಿರ್ತೀನಿ. ಏನಾದ್ರೂ ಒಂದು ಆರೆಂಜ್ ಇಟ್ಕೊಂಡಿರ್ತೀನಿ ಶೂಟಿಂಗ್ಗೆ ಬೆಳಿಗ್ಗೆ. ನಾನು ಅದಕ್ಕೆ ಫೋರ್ ತರ್ಟಿಗೆ ಎದ್ದು ಇದನ್ನೆಲ್ಲ ಪ್ಯಾಕ್ ಮಾಡ್ಕೊಂತೀನಿ ಮನೇಲಿ. ನಾನೆಲ್ಲ ಹೇಳ್ತಿರ್ತಾರೆ, ಇನ್ನೂ ಒನ್ ಅವರ್ ನಿದ್ದೆ ಮಾಡ್ಬೋದು, ಇಷ್ಟು ಪ್ಯಾಕ್ ಮಾಡ್ಕೊಂತೀರ ಅಂತ. ನಾನು ಎದ್ದು ಮಾಡ್ಕೊತೀನಿ. ಜೀರಾ ನೀರು ಟೂ ಲೀಟರ್ಸು ಎವ್ರಿ ಡೇ. ಒಂದಿನ ಇದು ಲೆಮನ್ ಹಾಕ್ಬಿಟ್ಟು, ಇದಾಕ್ ಚಿಯಾ ಸೀಡ್ಸ್ ಎಲ್ಲ ಹಾಕ್ಬಿಟ್ಟು, ಪುದೀನ ಹಾಕ್ಬಿಟ್ಟು ಅದೊಂದು ಒಂದಿನ ಅದೊಂದಿನ ಆ ಥರ ಹಣ್ಣುಗಳೆಲ್ಲ ಒಂದಷ್ಟು ಎವ್ರಿ ಡೇ ನಾನು ಐದು ಹಣ್ಣು ತಿಂತೀನಿ, ಕಂಪಲ್ಸರಿ ತಿಂತೀನಿ. ಒಂದು ಆರೆಂಜು, ಒಂದು ಆ್ಯಪಲ್, ಒಂದು ಪೊಮೊಗ್ರಾನೆಟು, ಎಲ್ಲ ಹಣ್ಣುಗಳು ಸೇರಿ ಒಟ್ಟಿನ ಒಂದು ಐದು ಹಣ್ಣು ತಿನ್ಬೇಕು ಡೈಲಿ. ಸೊ ಅದನ್ನ ಅದು ಅಭ್ಯಾಸ ಮಾಡ್ಕೊಂಡು ಸೌತೆಕಾಯಿ ತಿಂತೀನಿ. ಮಧ್ಯಾಹ್ನ ಮಾತ್ರ ಒಂದು ಒಳ್ಳೆ ಊಟ ಮಾಡ್ತೀನಿ ನಾನು. ಮಧ್ಯಾಹ್ನ ನಂಗೆ ಮುದ್ದೆ ಬೇಕೇ ಬೇಕು ನನಗೆ. ತೀರಾ ಒಂದೊಂದ್ ದಿನ ನಾನು ನೈಟ್ ಲೇಟಾಗಿ ಶೂಟ್ ಆಗಿ ನಂಗೆ ತುಂಬಾ ಆಗಲ್ಲ ಇವತ್ತೇನು ಅಂದಾಗ ಮಾತ್ರ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತೀನಿ. ನಂಗೆ ತಡ್ಕೊಳಕ್ ಆಗಲ್ಲ, ನಂಗೆ ತುಂಬಾ ಸುಸ್ತಾಗ್ತಿದೆ ಅಂದಾಗ, ಇಲ್ಲಾಂದ್ರೆ ಮಾಡಕ್ ಹೋಗಲ್ಲ. ಮಧ್ಯಾಹ್ನ ಮಾತ್ರ ಮುದ್ದೆ ಬೇಕೇ, ಮುದ್ದೆ, ಪಲ್ಯ, ಬಾಯ್ಲ್ಡ್ ಎಗ್ ಎರಡು, ಮಂಡೇ ಥರ್ಸ್ಡೇ ಬಿಟ್ಟು ಆ ಥರ ಅದೊಂದು ತಿಂತೀನಿ. ಇನ್ನು ಮದ್ ನೀರು ಕುಡಿತಾ ಇರ್ತೀನಿ. ಬಿಟ್ಬಿಟ್ಟು ಸಂಜೆ ಶೂಟಿಂಗಲ್ಲಿ ಉಪ್ಪಿಟ್ಟು ಮಾಡಿದ್ರೆ ತಿಂತೀನಿ ಅಷ್ಟೇ. ಉಪ್ಪಿಟ್ಟು ಅವಲಕ್ಕಿ ಮಾಡಿದ್ರೆ, ಇನ್ನು ಬೇಕ್ರಿದಾದ್ರೆ ತಿನ್ನಲ್ಲ. ಅವಾಗ ಸೌತೆಕಾಯಿ, ಹಣ್ಣುಗಳು, ಸೌತೆಕಾಯಿ ಜೊತೆಗೆ ಈ ಥರದ್ದು ಏನಾದರೂ ಇರುತ್ತೆ ತಿಂತೀನಿ ಅಷ್ಟೇ. ಮನೆಗೆ ಬಂದ್ಮೇಲೆ ಹಾಲು, ಒಂದು ಗ್ಲಾಸ್ ಹಾಲು ಕುಡಿದ್ಬಿಡ್ತೀನಿ.
ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಅಂತಂದ್ರೆ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಬರುವಂತದ್ದು ಇರುತ್ತೆ. ಶೂಟಿಂಗ್ ಟೈಮಲ್ಲೆಲ್ಲಾನು ಕೂಡ ಹೆಕ್ಟಿಕ್ ಶೂಟ್ಸ್ ಎಲ್ಲ ಇದ್ದಾಗ ಸೊ ಅಲ್ಲಿ ಒಂಥರ ಕನ್ವೀನಿಯನ್ಸ್ ಇರಲ್ಲ, ಕೆಲವೊಂದು ಕಡೆ ಇರುತ್ತೆ, ಕೆಲವೊಂದು ಕಡೆ ಇರಲ್ಲ. ಅಂತ ಟೈಮಲ್ಲೆಲ್ಲ ಹೆಂಗ್ ಬ್ಯಾಲೆನ್ಸ್ ಮಾಡ್ತಿರ್ತೀರಾ ಅಂತ? ಯಾಕಂತಂದ್ರೆ ಮಂತ್ಲಿ ಪ್ರಾಬ್ಲಮ್ಸ್ ನಿಮ್ಗೆ ಗೊತ್ತಿರುತ್ತೆ, ನಮ್ಗೆ ಹೇಳ್ಬೋದು, ಬಟ್ ಅದ್ರನ್ನ ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ಸೊ ಆ ಥರ
ಇಲ್ಲ, ನಾನು ಸ್ಟಾರ್ಟಿಂಗ್ ಬಂದಾಗ ನನಗೆ ತುಂಬಾ ಅನ್ಸೋದು. ಈಗ ನನ್ಗೆ ಅಷ್ಟೇನು ಪ್ರಾಬ್ಲಮ್ ಇಲ್ಲ ಇವಾಗ ನನಗೆ. ಬಟ್ ಸ್ಟಾರ್ಟಿಂಗ್ ಬಂದಾಗ ನಾವು ಯಾವಾಗ್ಲೂ ಸೆಟ್ಗೆ ಹೋದ ತಕ್ಷಣ ನಾವು ವಾಶ್ರೂಮ್ ಬಗ್ಗೆನೇ ನಾವು ತುಂಬಾ ಚರ್ಚೆ ಮಾಡ್ತಿದ್ವಿ, ಗಲಾಟೆ ಮಾಡ್ತಾ ಇದ್ವಿ. ನಾನಂತೂ ಒಂದು serial ಡೈರೆಕ್ಟರ್ ಜೊತೆ ತುಂಬಾ ಜಗಳನೇ ಮಾಡಿದ್ದೆ. ನೀವು ಈ ತರ ಔಟ್ಡೋರ್ ಶೂಟಿಂಗ್ ಬಂದಿದ್ರ, ವಾಶ್ರೂಮೇ ಇಟ್ಟಿಲ್ಲ ನೀವು. ಆಮೇಲೆ ಎಲ್ಲಾ ಹೆಣ್ಮಕ್ಳುಗಳ ಬೈಕೆ ನೀರೇ ಕುಡಿತಾ ಇರ್ಲಿಲ್ಲ, ವಾಶ್ರೂಮ್ ಇಲ್ಲ ಅಂತ ನೀರೇ ಕುಡಿತಿಲ್ಲ. ಆ ವಿಷಯದಲ್ಲೆಲ್ಲ ನಾನು ತುಂಬಾನೇ ಗಲಾಟೆ ಮಾಡ್ತಿದ್ದೆ. ನೀವು ನಾವು ಕ್ಯಾರವನ್ ಬೇಕು ಅನ್ನೋ ಆರ್ಟಿಸ್ಟ್ ಅಲ್ಲ ನಾವು, ಎಲ್ಲ ಇದ್ರೆ ಓಕೆ. ಬಟ್ ಈ ತರ ಒಂದು ಔಟ್ಡೋರ್ ಬಂದಾಗ ಅಟ್ಲೀಸ್ಟ್ ಇಷ್ಟು ಡ್ರೆಸ್ ಚೇಂಜ್ ಮಾಡ್ಕೊಳಕ್ಕೆ ನೀವು ಯಾರ್ದೋ ಮನೇಲಿ ಬಿಡ್ತೀರಾ, ಅಲ್ಲಿ ವಾಶ್ರೂಮ್ ಇರಲ್ಲ, ಇದೆಲ್ಲ ಮಾಡಿ. ಆ ಕಾರಣಕ್ಕೆ ಹೆಣ್ಮಕ್ಳುಗಳು ನೀರೇ ಕುಡಿಯಲ್ಲ ನೋಡಿ ಅಂತ ನಾನು ತುಂಬಾನೇ ವಾದ ಮಾಡ್ತಿದ್ದೆ. ಅದೆಲ್ಲ ಇವಾಗಿನ ಹೆಣ್ಮಕ್ಳು ತುಂಬಾ ಫೇಸ್ ಮಾಡ್ತಾರೆ. ಸದ್ಯಕ್ಕೆ ನಾನ್ ಮಾಡ್ತಾರೆ ಶೂಟಿಂಗ್ ಅಲ್ಲಿ ಎಲ್ಲ ಒಳ್ಳೊಳ್ಳೆ ಮನೆಗಳಿದೆ, ಒಳ್ಳೊಳ್ಳೆ ವಾಶ್ರೂಮ್ಗಳಿದೆ. ನನ್ ಜೊತೆ ಆಕ್ಟ್ ಮಾಡ್ತಾರೆ ಹೆಣ್ಮಕ್ಳೆಲ್ಲ ಖುಷಿಯಾಗಿದ್ದಾರೆ.
ಅಂದ್ರೆ ಈಗ ಬ್ಯಾಲೆನ್ಸ್ ಮಾಡ್ಬೇಕು ಅಂತಂದ್ರೆ ಒಂದ್ ಕಡೆ ಹೆಕ್ಟಿಕ್ ಶೂಟ್ಸ್ ಇರುತ್ತೆ, ಟೈಮಿಂಗ್ ಇರಲ್ಲ, ಅದನ್ನೆಲ್ಲ ಮತ್ತೆ ಆರೋಗ್ಯದ ಕಡೆ ಗಮನ ಕೊಡ್ಬೇಕು ಅಂತ ಟೈಮಲ್ಲಿ ಕಿರಿಕಿರಿ ಅಂತ ಆಗ್ತಾ ಇರುತ್ತೆ ಅಂತ ಡಾಕ್ಟರ್ಸ್ ಎಲ್ಲ ಹೇಳ್ತಿರ್ತಾರೆ. ಸೊ ಅಂತ ಟೈಮಲ್ಲಿ ಏನ್ ಮಾಡ್ತಾರೆ?
ಆ, ಇಲ್ಲ, ನನ್ಗೂ ಲಾಸ್ಟ್ ಇಯರ್ ಎಲ್ಲ ನನ್ಗೆ ಆ ಥರ ತುಂಬಾ ಇರಿಟೇಟ್ ಆಗೋದಿಲ್ಲ. ಬಟ್ ಇವಾಗ ಏನಾಗಿದೆ ಅಂದ್ರೆ ನಾವು ತುಂಬಾ ಓದ್ಕೋತೀವಿ. ಇವಾಗ ನಮ್ಮ ಅಮ್ಮನ ಟೈಮಲ್ಲಿ ಏನೋ ಪ್ರಾಬ್ಲಮ್ ಆದಾಗ ಅವ್ರಿಗೆ ಜನರಲ್ ನಾಲೆಜ್ ಗೊತ್ತಾಗ್ತಿರ್ಲಿಲ್ಲ, ಏನ್ ತಿಳ್ಕೊಬೇಕು, ಈ ಟೈಮಲ್ಲಿ ಮೂಡ್ ಸ್ವಿಂಗ್ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅನ್ನೋದೆಲ್ಲ ಗೊತ್ತಾಗ್ತದೆ. ಇವಾಗ ನಮ್ಗೆ ಏನಂದ್ರೆ ಓದ್ಕೊಂಡು ತಿಳ್ಕೊಂಡಿರೋದ್ರಿಂದ ಸೊ ಓಕೆ, ನನ್ಗೆ ಇವಾಗ ಇನ್- ಸ್ವಲ್ಪ ಲೇಟ್ ಆಗಿದೆ, ನಂದು ಡಿಲೇ ಆಗಿದೆ, ಆಗೋದು ಇನ್ನೂ ಆಗೋದು ಲೇಟ್ ಆಗ್ತಿದೆ, ಟೂ ಮಂತ್ಸ್ ತ್ರೀ ಮಂತ್ಸ್ ಆಗ್ತಾ ಇದೆ, ನಂಗೆ ಡಿಲೇ ಆಗಿದೆ, ನಂಗೆ ಮೂಡ್ ಸ್ವಿಂಗ್ ಆದಾಗ ಗೊತ್ತಾಗುತ್ತೆ, ಓಕೆ ಇದಾಗುತ್ತೆ ಅಂದಾಗ ನನಗೆ ನಾನೇ ಕೂಲ್ ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ. ಅವಾಗ ಆದಷ್ಟು ನೀವು ಯಾವಾಗ್ಲೂ ಕ್ಲೋಸ್ ಆಗಿ ಫ್ರೆಂಡ್ಸ್ಗಳ ಜೊತೆಲಿರಿ, ಮಾತಾಡ್ತಾ ಇರಿ, ಒಬ್ರೇ ಇರಬೇಡಿ, ಒಬ್ರೇ ಇರಬೇಡಿ ಜೊತೆಲಿ. ಈಗ ಮಕ್ಳು ಯಾರಾದ್ರೂ ಹೊಟ್ಟೆ ನೋವು ಅಂದ ತಕ್ಷಣ ನಾವ್ ಎಳ್ನೀರ್ ತರ್ಸ್ಕೊಡ್ತೀವಿ ಸೆಟ್ಟಲ್ಲಿ. ಈಗಿನ ಮಕ್ಳುಗಳಿಗೆ ಅವ್ರು ಅದನ್ನ ಹೇಳ್ತಾ ಇರ್ತಾರೆ, ಸರ್ ಇವತ್ತು ಒಂದಿನ ಅವಳನ್ನ ಬೇಗ ಮುಗಿಸ್ ಕಳಿಸ್ಬಿಡಿ ಸರ್, ಐದ್ ಗಂಟೆಗೆ ಪಾಪ ಆಗ್ತಿಲ್ಲ ಅವಳ ಕೈಲಿ. ಡೈರೆಕ್ಟರ್ಗೆ ಹೋಗಿ ಹೇಳ್ತೀವಿ, ಸರ್ ಈ ತರ ಅವ್ಳ ಪ್ರಾಬ್ಲಮ್ ಇದೆ, ಕಳಿಸ್ಬಿಡಿ ಸರ್ ಇವಾಗ ಅಂತ. ಸೊ ನಾನು ಅವ್ರಿಗೆ ನಾನು ಹೇಳ್ತಿರ್ತೀನಿ, ನನಗೂ ಆ ಥರದ್ದೆಲ್ಲ ಪ್ರಾಬ್ಲಮ್ ತುಂಬಾ ಬಂದಿದೆ. ಬಟ್ ನಾನು ತುಂಬಾ ತಿಳ್ಕೊಂಡು ನಾನು ಅದನ್ನ ಹೇಳ್ಕೊಂಡಿದ್ದೀನಿ, ಇಲ್ಲ ನಂಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ, ಆಗ್ತಿಲ್ಲ ಸರ್, ತುಂಬಾ ಕಷ್ಟ ಆಗ್ತಿದೆ ನನ್ಗೆ, ಅದೆಲ್ಲ ತುಂಬಾ ಫೇಸ್ ಮಾಡಿದ್ದೀನಿ ನಾನು. ಎರಡ್ ಮೂರ್ ವರ್ಷದಿಂದಂತೂ ತುಂಬಾನೇ ಫೇಸ್ ಮಾಡಿದ್ದೀನಿ ಅದು.
ಈ ವೆಯ್ಟ್ ರಿಡಕ್ಷನ್ ಸರ್ಜರೀಸ್, ಬೋಟಾಕ್ಸ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಹಾ, ಇಲ್ಲಪ್ಪ, ನಾನು ನನ್ಗೆ ಯಾರಾದ್ರೂ ಫೇಸ್ಗೆ ಅದ್ ಮಾಡ್ಕೊಳ್ಳಿ ಇದ್ ಮಾಡ್ಕೊಳ್ಳಿ ಅಂದ್ರೆ ಏನೋ ಒಂದು ಕ್ಲೀನಪ್ಪು ಇದು ಅದು ಅವೆಲ್ಲ ಮಾಡ್ಕೋಬೋದು. ಬಟ್ ಆರ್ಟಿಫಿಷಿಯಲ್ ಆಗಿ ನೀವ್ ಏನೇ ಮಾಡ್ಕೊಂಡ್ರು ಇವಾಗಂತೂ ಏನ್ ಗೊತ್ತಾ, ನೀವು ಯಾವ್ದೇ ನೆಟ್ ತೆಗೆದ್ರು ಪ್ಲಸ್ಸು ಬರ್ದಿರ್ತಾರೆ, ಮೈನಸ್ಸು ಬರ್ದಿರ್ತಾರೆ. ನಾವು ಇದನ್ನ ಮಾಡ್ಕೊಂಡು ಬೆಸ್ಟ್ ಆಗುತ್ತೆ ಅಂತ ಓದುವಾಗ ಮೈನಸ್ನು ಓದ್ಕೋಬೇಕು.
ಓ ಇವಾಗ ಇದು ತುಂಬಾ ಆಗುತ್ತೆ, ಇದು ಮಾಡ್ಕೋತೀವಿ ಅಂದ್ರೆ ನೆಕ್ಸ್ಟ್ ಇದು ಏನಾಗುತ್ತೆ ಅನ್ನೋದು ತಿಳ್ಕೊಬೇಕು. ಬಟ್ ತೀರಾ ಆರ್ಟಿಫಿಷಿಯಲ್ಗೆ ಹೋಗೋಕೆ ಇಷ್ಟ ಇಲ್ಲ. ನಾನು ಅನ್ಕೋತೀನಿ ಯಾರಾದ್ರೂ ಹೇಳ್ದಾಗ ಒಂದಷ್ಟು ವಾಕ್ ಮಾಡಿ, ಯೋಗ ಮಾಡಿ, ಫುಡ್ ಕಂಟ್ರೋಲ್ ಮಾಡಿ, ಆರು ಗಂಟೆ ಆದ್ಮೇಲೆ ದೇಹದಲ್ಲಿ ತುಂಬಾ ಕೂತ್ಕೊಳ್ಳೋಂಥ ಫ್ಯಾಟ್ಗಳನ್ನೆಲ್ಲ ತಿನ್ಬೇಡಿ ನೀವು, ಅದನ್ನ ಬೆಳೆಸ್ಕೋಬೇಡಿ, ಇದನ್ನೆಲ್ಲರಿಗೂ ಹೇಳ್ಕೊಡ್ತಾ ಇರ್ತೀನಿ ನಾನು. ಫ್ಯಾಟ್ದೆಲ್ಲ ನಾನು ತುಂಬಾನೇ ಯೋಚನೆ ಮಾಡ್ತೀನಿ ತಿನ್ನೋದಕ್ಕೆ, ನೋ ವೇ. ಬಟ್ ಯಾವತ್ತಾರು ಒಂದು ಲಂಚ್ ತುಂಬಾ ಚೆನ್ನಾಗಿರೋ ಮಧ್ಯಾಹ್ನ ಒಂದು ಮದುವೆ ಊಟ ಇದೆ, ಒಂದು ನಾನ್ ವೆಜ್ ಊಟ ಇದೆ ಅಂದಾಗ ಮನೆಗೆ ಬಂದು ಸಂಜೆ ತುಂಬಾ ಡಯಟ್ ಊಟಗಳೆಲ್ಲ, ಬರೀ ಜ್ಯೂಸ್, ಬೂದ್ಗುಂಬಳಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡೋದು. ಇಲ್ಲಾಂದ್ರೆ ನನ್ಗೆ ಯಾವಾಗ್ಲೂ ಈ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ಸೌತೆಕಾಯಿ ಎರಡು ಹಾಕ್ಬಿಟ್ಟು ಮಿಕ್ಸಿಲಿ ರುಬ್ಬಿಟ್ಟು ಒಂದ್ ಗ್ಲಾಸ್ ಕುಡಿದ್ಬಿಡ್ತೀನಿ. ಈ ತರ ನಾನ್ ವೆಜ್ ಊಟ, ಹೆವಿ ನಾನ್ ವೆಜ್ ಊಟ ಮಾಡಿದಾಗ ಅದನ್ನೆಲ್ಲ ಮಾಡ್ ನನ್ನ ಮನೆದಂತೂ ತುಂಬಾ ಮಾಡ್ಕೊಳ್ತಾ ಇರ್ತೀನಿ ಎಲ್ಲಾನು ಕ್ರೇಜಿಯಾಗಿ.
ಈಗ ನೀವಾಗಿರ್ಬೋದು, ತಾರಮ್ಮ ಅವರಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಗ್ಯಾಂಗ್ ಒಂದಿದೆ. ಆಕ್ಚುಲಿ ಆಗಾಗ ಗೆಟ್ ಟುಗೆದರ್ ಆಗ್ತಿರ್ತೀರಾ. ಸೊ ಆ ಗ್ಯಾಂಗ್ ಬಗ್ಗೆ ಹೇಳೋದು?
ಇವತ್ತು ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕಿತ್ತು, ಸರಿ ಇದಕ್ಕೆ ಹೋಗ್ಬೇಕಿತ್ತು ತಿರುಪತಿಗೆ ನಾವು, ಬಟ್ ನನಗೆ ಕಂಟಿನ್ಯೂ ಶೂಟ್ ಇದೆ, ಹೊಸ serial ಆಗಲ್ಲ ಅಂದೆ. ಬಟ್ ಚೆನ್ನಾಗಿರುತ್ತೆ, ನಮ್ ನಮ್ದೇ ಆದ ಒಂದು ಬ್ಯಾಚ್ ಇದೆ, ಅವ್ರ ಜೊತೆ ನಾವು ಅವಾಗ ಅವಾಗ ಮಾತಾಡ್ತಾ ಇರ್ತೀವಿ. ಅವಳ್ದೇನೋ ಒಂದು ಪ್ರೋಗ್ರಾಮ್ ನೋಡಿದಾಗ ನಾನು ಕಾಲ್ ಮಾಡಿ ಹೇಳ್ತೀನಿ ಚೆನ್ನಾಗಿದೆ ಅಂತ. ಅವಳು ಇದು ಮಾಡ್ತಾರೆ, ಅವಳು ಬೈತಾ ಇರ್ತಾಳೆ ತಾರಾ ಅಂತ, ಏಯ್ ನಿಂಗೆ ತಲೆ ಕೆಟ್ಟಿದ್ದೇನೆ, ಯಾಕೆ ಅಷ್ಟು ವರ್ಕ್ ಮಾಡ್ತೀಯಾ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಅಂತ. ಆಮೇಲೆ ತ್ರಿವೇಣಿ ಫೋನ್ ಮಾಡ್ತಾರೆ, ಅಂಜು ನಾನು ಅವಳು ತ್ರಿವೇಣಿ ಅಣ್ಣಯ್ಯದ serial ಮಾಡ್ತಾರೆ, ಅಂಜು ನಿಂಗೆ ಎನರ್ಜಿ ಎಲ್ಲಿದೆಯೇ, ನಂಗೆ ಒಂದ್ ಸೀರಿಯಲ್ಗೆ ಸಾಕಾಗುತ್ತೆ, ಅಂಜು ನನ್ಗೊಂದು ವಿಷಯ ಹೇಳಿ ನಿಂಗೆ ಎಲ್ಲಿದೆ ಎನರ್ಜಿ ಅಂತ ನಿನ್ನೆ ಎಲ್ಲ ಮೊನ್ನೆ ಫೋನ್ ಮಾಡಿ ಕೇಳ್ತಿದ್ಲು. ಅದೇನೋ ಗೊತ್ತಿಲ್ಲ ನನಗೆ ಆಕ್ಟಿಂಗ್ ಬರೋದು, ಶೂಟಿಂಗ್ ಅಲ್ಲಿ ಇರೋದಂದ್ರೆ ನನ್ಗೆ ಏನು ನಂಗೆ ಅನ್ಸಲ್ಲ. ಬಟ್ ಒಂದು ಇವಾಗ ಇತ್ತೀಚೆಗೆ ಒಂದ್ ಏಳು ಗಂಟೆ ಆದ್ಮೇಲೆ ಟಯರ್ಡ್ ಆಗುತ್ತೆ. ಏಳು ಗಂಟೆವರೆಗೂ ನಾನು ಏನು ಮಾತಾಡಲ್ಲ, ಬಟ್ ಏಳು ಗಂಟೆ ಆದ್ಮೇಲೆ ನಾನು ಸರ್ ಬಿಟ್ಬಿಡಿ ಸರ್, ಆಗಲ್ಲ ಸರ್ ನನಗೆ. ಯಾಕಂದ್ರೆ ನಾನು ಮನೆ ಆರು ಗಂಟೆಗೆ ಬಿಡ್ತೀನಿ ಬೆಳಿಗ್ಗೆ, ನಾನು ಫೋರ್ ತರ್ಟಿಗೆ ಎದ್ದೊಳೋದು ಬೆಳಿಗ್ಗೆ. ಅದರಿಂದ ಸಂಜೆ ಏಳು ಗಂಟೆ ಆದಾಗ ಸ್ವಲ್ಪ ಮೂಡ್ ಸ್ವಿಂಗ್ ಶುರು ಆಗುತ್ತೆ ನಂಗೆ.
ಫೈನಲಿ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
ನಾನು ಅವ್ರನ್ನ ಏನ್ ಕೇಳ್ಕೊಳ್ಳಿ, ಅವರೇ ನಮ್ಮನ್ನ ಬೆಳೆಸಿರೋದು, ಉಳಿಸಿರೋದು. ಇವತ್ತು ಏನಾದ್ರೂ ಇಲ್ಲಿ ಕೂತಿದೀವಿ, ನಮ್ದು ಇಷ್ಟು ನಮ್ಗೆ ಬದುಕು ಕೊಟ್ಟಿದ್ದಾನೆ ಅಂದ್ರೆ ಅವ್ರು ಕೊಟ್ಟಿರೋದಷ್ಟೇ. ಅವತ್ತಿಂದಾನು ಬೆಳೆಸ್ಕೊಂಡ್ ಬಂದಿದ್ದೀರಾ, ಇವತ್ತು ಬೆಳೆಸಿ ಮುಂದೆನೂ ಬೆಳೆಸಿ ಅಂತ ಅವ್ರನ್ನ ಕೇಳ್ಕೊತೀನಿ.
Thank you so much ಅಮ್ಮ, ಒಳ್ಳೇದಾಗಲಿ.
Thank you, thank you so much.
ಇದಾಗಿತ್ತು ಆ, ಹಿರಿಯ ನಟಿ anjali ಅವರ ಮಾತು. ಕ್ಯಾಮ್ರಾ ಪರ್ಸನ್ ರವಿಚಂದ್ರ ಜೊತೆ Manjunath Srinivas, BossTV Kannada, Bengaluru.
Latest ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ BossTv Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.